ನೆನೆಸಿರುವಂಥ ಕಡಲೆಬೇಳೆನ ತಗೊಳ್ಳಿ. ತಗೊಂಡು ಅದನ್ನು ಮಿಕ್ಸಿಲಿ ಹಾಕ್ಕೊಂಡು ರುಬ್ಕೋಬೇಕು. ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ರುಬ್ಕೊಂಡಾದ್ಮೇಲೆ ಸೋಪ್ನ ತಗೊಂಡು ಈ ರೀತಿ ಕರಗಿಸ್ಕೊಳ್ಳಿ. ಕರಗಿಸ್ಕೊಂಡಿದ್ದಾದಮೇಲೆ ಅದಕ್ಕೆ ಏನು ಮಿಕ್ಸಿ ಮಾಡ್ಕೊಂಡಿದ್ದೀರಲ್ವ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅದೇ ಅಷ್ಟೇ ಮಿಕ್ಸ್ ಆಗೋಯ್ತು. ಇನ್ನು ಸೋಪ್ ರೆಡಿ ಆಗುತ್ತೆ. ಸೊ ಈ ಸೋಪ್ನ ನೀವು ಡೈಲಿ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ನಿಜವಾಗ್ಲೂ ಕಲರ್ ಬಂದೇ ಬರುತ್ತೆ. ನಾನು ಇದನ್ನು ಯೂಸ್ ಮಾಡ್ತಾನೆ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಎರಡು ಮೋಲ್ಡ್ ಮೋಲ್ಡಿಗೆ ಹಾಕಿದ್ದೀನಿ, ಅದರಲ್ಲಿ ಅರ್ಧ ಸೋಪ್ನ ಹಾಕಿದ್ದೀನಿ ಅಷ್ಟೇ. ನೀವು ಗ್ಲಿಸರಿನ್ ಸೋಪ್ನ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಇದು ಒಂದಿನ ಆದಮೇಲೆ ನಾನು ತೊಗೋತಾ ಇದ್ದೀನಿ. ನೀವು ಒನ್ ಅವರ್ ಎರಡು ಅವರ್ ಬಿಟ್ಟು ಕೂಡ ಯೂಸ್ ಮಾಡ್ಬೋದು, ತುಂಬಾ ಯೂಸ್ಫುಲ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಟಿಪ್ ಬಂದು, ದೋಸೆ ಹಿಟ್ಟು ಉಳಿದಿರುತ್ತೆ ಎಲ್ಲ ಮನೆಯಲ್ಲಿ ತುಂಬ ಜನ ಇರ್ತಾರೆ ಅಂತ ಅಂದಾಗ ಅದನ್ನು ಯಾವ ಯಾವ ರೀತಿ ಹೆಚ್ಚಿಸ್ಕೊಳ್ಳೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ನೆಕ್ಸ್ಟ್ ಟಿಪ್ಪಲ್ಲಿ ಪೇಪರ್ ಅವಲಕ್ಕಿನ ತೊಗೋಬೇಕು, ಮತ್ತು ಸೂಜಿ ರವೆನ ತೊಗೋಬೇಕು, ಆಮೇಲೆ ರೈಸ್ನ ತೊಗೋಬೇಕು. ಮಧ್ಯಾಹ್ನ ಅಥವಾ ರಾತ್ರಿ ಉಳಿದಿರುತ್ತಲ್ಲ ಅದ ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡ್ಕೊಂಡಿದ್ದಾದಮೇಲೆ ಉಳ್ದು ಉಳಿದಿರ್ತಕ್ಕಂಥ ಹಿಟ್ಟು ಏನಿರುತ್ತೆ ದೋಸೆ ಹಿಟ್ಟು ಅದಕ್ಕೆ ಮಿಕ್ಸ್ ಮಾಡಬೇಕು. ನೋಡ್ತಾ ಇರ್ಬೋದು ನೀವು, ಕಾಯಿ ಹಾಕೋಬೇಕು. ಕಾಯಿ ಮರ್ತಿದೆ, ಇವಾಗ ಹೇಳ್ತಾ ಇದ್ದೀನಿ ನೋಡಿ, ಕಾಯಿ ಹಾಕೋಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂದರೆ ದೋಸೆ ಅಷ್ಟೇ ಚೆನ್ನಾಗಿ ಬರುತ್ತೆ. ಇದಕ್ಕೆ ಬೇಕಾದ್ರೆ ನೀವು ಸ್ವಲ್ಪ ಸೋಡಾ ಕೂಡ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಆಲ್ರೆಡಿ ಫಸ್ಟು ಒಂದು ಹಾಕಿದ್ದೆ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ ಹೇಳಿ. ಸ್ವಲ್ಪ ಮಿಕ್ಕಿರುತ್ತೆ, ಇನ್ನೇನು ಮಾಡೋದು ಅಂತ ಅಂದಾಗ ಅದಕ್ಕೆ ಇನ್ನೊಂದು ಸ್ವಲ್ಪ ಈ ರೀತಿ ಆ್ಯಡ್ ಮಾಡಿದರೆ ಎಲ್ ಮನೆಯಲ್ಲಿ ಎಲ್ರಿಗೂ ಕೂಡ ಆಗುತ್ತೆ. ಇನ್ನೊಂದು ದೋಸೆ ಉಯ್ದು ತೋರಿಸ್ತಾ ಇದ್ದೀನಿ ನೋಡಿ. ಸೊ ನೆಕ್ಸ್ಟ್ ಟಿಪ್ನ ಹೇಳ್ತಾ ಇದ್ದೀನಿ. ಏ ಅದು ತುಂಬಾ ಇಂಪಾರ್ಟೆಂಟು, ಹೇರ್ ಆಯಿಲ್. ಹೇರ್ ಆಯಿಲ್ಗೆ ನೀವು ದೋ ದಾಸವಾಳ ಆಗಿರ್ಬೋದು, ಅಲೋವೆರಾ ಮತ್ತು ದಾಸವಾಳದ ಹೂವು ಮತ್ತು ಕರ್ಬೇವಿನ ಸೊಪ್ಪು ಇದನ್ನೆಲ್ಲನೂ ತೊಗೊಂಡು ಜಸ್ಟ್ ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡಿಬಿಡಿ. ಮಿಕ್ಸಿ ಆದಮೇಲೆ ಒರಿಜಿನಲ್ ಆಗಿರುವಂತಹ ಕೊಕೊನಟ್ ಆಯಿಲ್ನ ತೊಗೊಂಡು ಸ್ವಲ್ಪ ಬಿಸಿ ಬಿಟ್ಬಿಟ್ಟು ಅದರೊಳಗಡೆ ಮಿಕ್ಸಿ ಮಾಡಿರೋದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಅಷ್ಟೇ. ಚೆನ್ನಾಗಿ ಅದು ಎಲ್ಲ ಅದರೊಳಗಡೆನೆ ಸೀ ಸೀದೋಗ್ಬೇಕು. ಆ ರೀತಿಯಾಗಿ ನೀವು ಚೆನ್ನಾಗಿ ಎಣ್ಣೆನ ಕುದಿಸೋದ್ರಿಂದ ನಿಮಗೆ ಅದರಲ್ಲಿರುವಂಥ ಏನೇನು ವಿಟಮಿನ್ಸ್ ಇರುತ್ತೆ ಅದರಲ್ಲಿ ದಾಸವಾಳ ಆಗಿರ್ಬೋದು, ಅಲೋವೆರಾ ಮತ್ತು ಕರ್ಬೇವಿನ ಸೊಪ್ಪು, ಈ ಥರ ಒಂದು ಎಲೆಗಳನ್ನ ಹಾಕಿ ಕುದಿಸೋದ್ರಿಂದ ಆ ಒಂದು ಸಾರ ಅದರೊಳಗಡೆ ಇಳ್ಕೊಂಡಿರುತ್ತೆ. ನಮ್ಮ ಹೇರ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋಂಥ ಒಂದು ವಿಟಮಿನ್ಸ್ಗಳು ಸಿಗುತ್ತೆ ಅದರಿಂದ. ನೋಡಿ, ಈ ರೀತಿ ಆಗಿರಬೇಕು ಆಯಿಲ್.
ನೋಡಿ, ಈ ರೀತಿ ಎತ್ತಿದ್ರೆ ಅದು ಎಣ್ಣೆ ಕೆಳಗಡೆ ಬರಬೇಕು. ನೋಡ್ತಾ ಇದ್ರಲ್ಲ ಎಣ್ಣೆ ಯಾವ ಕಲರ್ ಬಂದಿದೆ ಅಂತ. ನಿಜವಾಗ್ಲೂ ಇದು ತುಂಬಾ ಹೇರ್ ಫಾಲಿಗಾಗಿರ್ಬೋದು, ನಿಮಗೆ ಏನೇ ಡ್ಯಾಂಡ್ರಫ್ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಒಳ್ಳೆ ಆಯಿಲ್ ಅಂತಲೇ ಹೇಳ್ಬೋದು. ಇದನ್ನು ವೀಕ್ಲಿ ಟೂ ಟೈಮ್ಸ್ ಹಚ್ತಾ ಬನ್ನಿ, ನಿಜವಾಗ್ಲೂ ನಿಮ್ಗೆ ಹೇರ್ ಫಾಲ್ ಎಲ್ಲ ಕಡಿಮೆ ಆಗಿ ಲಾಂಗ್ ಆಗುತ್ತೆ. ನಾನು ನೆಕ್ಸ್ಟ್ ಟಿಪ್ ಬಂದು, ನಾವು ಸಾಂಬಾರು ಪುಡಿ ಆಗಿರ್ಬೋದು, ಖಾರದ ಪುಡಿ ಆಗಿರ್ಬೋದು ಮಿಲ್ ಮಾಡಿಸ್ಕೊಂಬರ್ತೀವಿ ಅಲ್ವಾ, ಅದು ಜಾಸ್ತಿ ದಿನ ಹಾಳಾಗದೆ ಇಡಬೇಕು ಅಂದರೆ ಮಾಡಿಸ್ಕೊಂಡ್ಬಂದಿರುವಂತಹ ಒಂದು ಪೌಡರ್ ಏನಿದೆ ಇದಕ್ಕೆ, ಇದ್ರ ಮೇಲ್ಗಡೆ ಉಪ್ಪನ್ನು ಹಾಕಬೇಕಾಗತ್ತೆ. ಹರಳು ಉಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಗಾಳಿ ಆಡದೆ ಇರೋನ ಮುಚ್ಚಿಡೋದ್ರಿಂದ ನಿಮಗೆ ತುಂಬ ದಿನ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ಟಿಪ್ ಏನಪ್ಪ ಅಂತ ಹೇಳಿದರೆ, ನಾವು ವಾಷಿಂಗ್ ಮಿಷಿನ್ಗೆ ಇದೆಲ್ಲ ಹಾಕಿರ್ತೀವಲ್ಲ ಮ್ಯಾಟು, ಮ್ಯಾಟ್ ಹಾಕಿದಾಗ ಬೇರೆ ಇದು ಇದೇನಿರುತ್ತೆ ಇದು ಧೂಳೆಲ್ಲ ಅಂಟ್ಕೊಂಡಿರುತ್ತೆ. ಸೊ ಅದನ್ನು ಕ್ಲೀನ್ ಮಾಡ್ಕೋಬೇಕು ಅಂತೇಳಿದ್ರೆ ಈ ರೀತಿ ಆಗಿದಂಥ ಬ್ರಷ್ನ ತೊಗೊಂಡು ಒಣಗಿದ ಮೇಲೆ ನೀಟಾಗಿ ಕೊಡ್ಕೊಂಡು ಈ ರೀತಿ ತೆಗಿಯೋದ್ರಿಂದ ನಿಮಗೆ ಮ್ಯಾಟಲ್ಲಿರುವಂಥ ಧೂಳೆಲ್ಲ ಹೋಗಿ ಕ್ಲೀನ್ ಆಗುತ್ತೆ. ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಒಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲನೂ ನಾನು ಈ ರೀತಿ ಬ್ರಷ್ ಮಾಡಿ ಇಟ್ಟಿದ್ದೀನಿ, ಎಲ್ಲ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ಈ ವಿಡಿಯೋದ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.